ಹಲೋ ಸ್ನೇಹಿತರೆ, welcome back to Shubha channel. ಸ್ನೇಹಿತರೆ, ಬುದ್ಧ ಪೌರ್ಣಮಿ ನಮಗೆ ಗುರುವಾರ 23ನೇ ತಾರೀಕಿದೆ. ಈ ದಿನ ನಾವು ಸಾಯಂಕಾಲ 6:30ರಿಂದ 8:30 ಒಳಗಡೆ ಯಾವ ಕೆಲಸವನ್ನು ಮಾಡಬೇಕು, ಈ ರೀತಿಯಾಗಿ ಮಾಡಿದ್ರೆ ನಮ್ಮ ಹಣದ ಸಮಸ್ಯೆಯಿಂದ ಪರಿಹಾರ ಆಗುತ್ತೆ ಅಂತಲೇ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಏನು ಮಾಡಬೇಕು, ಇದಕ್ಕೆ ಯಾವೆಲ್ಲ ವಸ್ತುಗಳು ಬೇಕು ಅಂತಲೂ ತಿಳಿಸ್ಕೊಡ್ತೀನಿ. ಹಣ ಯಾರಿಗೆ ಬೇಡ ಹೇಳಿ? ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ ತನಕ ನಮಗೆ ಹಣ ಬೇಕೇ ಬೇಕು. ಪ್ರತಿದಿನ ನಾವು ಬೆಳಗ್ಗೆ ಎದ್ದ ತಕ್ಷಣ ನೋಡಬೇಕಾಗಿರೋದು ಹಣ. ಯಾಕೆಂದರೆ ನಾವು ಹಾಲು ತರೋದಕ್ಕಾಗಲಿ ಅಥವಾ ನ್ಯೂಸ್ ಪೇಪರ್ ತರೋಕ್ಕಾಗಲಿ ಅಥವಾ ತರಕಾರಿ ತರೋದಕ್ಕೆ, ಹೂವು ತರೋದಕ್ಕೆ ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಪರ್ಸ್ ಎಲ್ಲಿದೆ, ಪರ್ಸಲ್ಲಿ ಎಷ್ಟು ದುಡ್ಡಿದೆ ಅಂತ ನಾವು ನೋಡ್ತಾನೆ ಇರ್ತೀರಿ. ಇತ್ತೀಚಿನ ದಿನಗಳಲ್ಲಂತೂ ಎಷ್ಟೇ ದುಡಿದ್ರೂ ನಮಗೆ ಹಣ ಅನ್ನೋದು ಸಾಕಾಗ್ತಾನೆ ಇಲ್ಲ. ಅದರಲ್ಲಿ ಪ್ರತಿ ತಿಂಗಳು ನಾವು ಮಂತ್ ಫಸ್ಟ್ ಬಂದಲ್ಲಿ ಸ್ಯಾಲ್ರಿ ಬರುತ್ತೆ, ಮಂತ್ ಎಂಡ್ ಬರೋಷ್ಟರಲ್ಲಿ ನಮಗೆ ಸಾಲ ಮಾಡೋದೇ ಜಾಸ್ತಿ ಆಗಿರುತ್ತೆ ಹೊರತು ಅದರಲ್ಲಿ 1,000 ರೂಪಾಯಿ ಕೂಡ ಉಳ್ಸೋಕ್ಕೆ ಆಗ್ತಾನೆ ಇರಲ್ಲ. ಯಾಕೆಂದರೆ ಈಗ ರೇಟ್ ಕೂಡ ಹಾಗೆ ಇದೆ ಸ್ನೇಹಿತರೆ. ಒಂದು ಮಕ್ಕಳಿಗೆ ಈಗ LKG UKGಗೆ ನಾವು ಸ್ಕೂಲಿಗೆ ಕಳಿಸ್ಬೇಕಂದ್ರೆ ಲಕ್ಷಾಂತರ ರೂಪಾಯಿ ಫೀಸ್ ಇದೆ. ಹಾಗೆಯೇ ಈಗಿನ ರೇಟು ಕೂಡ ಒಂದು ಅಕ್ಕಿ ಬಂದು 50 ರೂಪಾಯಿ ಮೇಲಿನ ಅಕ್ಕಿ ಊಟ ಮಾಡೋಕ್ಕಾಗತ್ತೆ ಹೊರತು ಅದ್ರ ಕೆಳಗಡೆ ಅಕ್ಕಿ ನಾವು ಊಟ ಮಾಡೋದಕ್ಕೂ ಕೂಡ ಆಗಲ್ಲ. ಆ ರೀತಿಯಾಗಿ ರೇಟು ಕೂಡ ಇದೆ. ಹಾಗಾಗಿ ನಾವು ದುಡಿಯೋದು ಕೂಡ ಜಾಸ್ತಿನೇ ಇದೆ ಸ್ನೇಹಿತರೆ. ನಾವು ಕಡಿಮೆ ದುಡಿತೀರಿ ಅಂತಲ್ಲ, ಈಗ ಸ್ಯಾಲ್ರೀಸೂ ಕೂಡ ಜಾಸ್ತಿ ಇದೆ. ಅದ್ರ ಜೊತೆ ಮನೇಲಿ ಇರೋರೆಲ್ಲರೂ ದುಡಿತಾ ಇದ್ರಿ. ಒಬ್ಬರು ಮುಂಚೆ ಕಾಲದಲ್ಲಂತೂ ನೀವು ನಮ್ಮ ಹಳೆ ಕಾಲದಲ್ಲಿ ನಮ್ಮ ಹಿರೀಕರು ನೋಡಿ ಒಬ್ಬರು ದುಡ್ದು ಮನೆ ಮಂದಿ ಎಲ್ಲ ಊಟ ಮಾಡ್ತಾಯಿದ್ರು. ಆದರೆ ಈಗಿನ ಕಾಲದಲ್ಲಿ ಹೇಗಿದೆ ಅಂದರೆ ಮನೇಲಿ ಇರೋರೆಲ್ಲರೂ ದುಡಿಬೇಕು. ಈ ರೀತಿಯಾಗಿ ದುಡಿದ್ರೆ ಮಾತ್ರ ನಮ್ಮ ಲೈಫ್ ಸ್ಟೈಲ್ ಸ್ವಲ್ಪ ಚೆನ್ನಾಗಿರುತ್ತೆ. ಹಾಗಾಗಿ ಈ ದಿನ ನಾವು ಅದರಲ್ಲೂ ಸ್ವಲ್ಪ ಹಣ ಉಳಿಸ್ಬೇಕು ಅನ್ನೋದ್ರಿಂದ ಈ ಥರ ರೆಮಿಡಿ ಕೂಡ ಮಾಡ್ತಾ ಇರಬೇಕು. ಆಗ ನಿಮಗೆ ಹಣ ಕೂಡ ಉಳಿತಾಯ ಆಗುತ್ತೆ. ಅದು ಯಾವುದು ವಸ್ತು ಅನ್ನೋದಾದರೆ ದಾಲ್ಚಿನ್ನಿ. ಇದಕ್ಕೆ ಯಾವೆಲ್ಲ ವಸ್ತುಗಳು ಬೇಕು ಅನ್ನೋದಾದರೆ ದಾಲ್ಚಿನ್ನಿ ಬೇಕು, ಹಾಗೆಯೇ ದಾಲ್ಚಿನ್ನಿ ಪೌಡರು ಮತ್ತು ಒಂದು ರೆಡ್ ರಿಬ್ಬನ್ ಬೇಕಾಗುತ್ತೆ ಸ್ನೇಹಿತರೆ. ಇಷ್ಟಿದ್ರೆ ಸಾಕು, ನಾವು ಈಸಿಯಾಗಿ ಈ ರೆಮಿಡಿ ಮಾಡ್ಕೊಬೋದು. ಯಾವ ದಿನ ಮಾಡ್ಕೊಬೇಕು ಅನ್ನೋದಾದರೆ ಗುರುವಾರನ ನಾವು ಲಕ್ಷ್ಮೀ ವಾರ ಅಂತಲೂ ಕರಿತೀರಿ. ಹಾಗಾಗಿ ಗುರುವಾರ ಸಾಯಂಕಾಲ ನೀವು 6:30ರಿಂದ 8:30 ಒಳಗಡೆ ಗೋಧೂಳಿ ಸಮಯದಲ್ಲಿ ಪೂಜೆ ಮಾಡ್ತೀರಲ್ಲ, ಪೂಜೆ ಮಾಡಿದ್ದಾದಮೇಲೆ ನೀವು ಮಹಾಲಕ್ಷ್ಮಿಯನ್ನು ನೆನೆದು ಈ ಮಂತ್ರವನ್ನು ನೀವು 108 ಸಾರಿ ಹೇಳಿ ಆ ದಾಲ್ಚಿನ್ನಿಗೆ ನೀವು ಪೂಜೆ ಮಾಡಿ ನಂತರ ಬಾಗಿಲಿನ ಮೇಲೆ ಕಟ್ಟಬೇಕಾಗತ್ತೆ. ಯಾವ ರೀತಿಯಾಗಿ ಕಟ್ಟಬೇಕು, ಯಾವ ರೀತಿಯಾಗಿ ಪೂಜೆ ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಗುರುವಾರ ಗೋಧೂಳಿ ಸಮಯದಲ್ಲಿ ನೀವು ಪೂಜೆ ಮಾಡ್ತೀರಲ್ಲ, ಆ ಸಮಯದಲ್ಲಿ ನೀವು ದೇವ್ರ ಮನೇಲಿ ಒಂದು ಮಣೆ ಅಥವಾ ಚಾಪೆ ಹಾಕ್ಕೊಂಡು ನೀವು ಕೂತ್ಕೊಬೇಕಾಗತ್ತೆ. ನಂತರ ವಿಷ್ಣು ಫೋಟೋ ಅಥವಾ ಲಕ್ಷ್ಮಿ ಫೋಟೋ ಇತ್ತು ಅಂದರೆ ಫೋಟೋಗೆಲ್ಲ ನೀವು ಡೈಲಿ ಯಾವ ರೀತಿಯಾಗಿ ಪೂಜೆ ಮಾಡ್ತೀರೋ ಅದೇ ರೀತಿಯಾಗಿ ನೀವು ಅರಿಶಿನ, ಕುಂಕುಮ, ಹೂಗಳಿಂದ ಅಲಂಕಾರ ಮಾಡ್ಕೊಬೇಕಾಗತ್ತೆ. ನಂತರ ಪ್ರಸಾದವಾಗಿ ನೀವು ಮನೇಲಿ ಯಾವುದಾದ್ರೂ ಸ್ವೀಟ್ ಇದ್ದರೆ ಅದನ್ನು ಕೂಡ ಇಡ್ಬೋದು. ಇಲ್ಲ ಅಂತಂದರೆ ನೀವು ಹಣ್ಣಿತ್ತು ಅಂದರೆ ಹಣ್ಣು ಕೂಡ ಇಡ್ಬೋದು. ಇನ್ನು ದೇವರ ಮುಂದೆ ತುಪ್ಪದ ದೀಪವನ್ನು ಹಚ್ಚಬೇಕಾಗತ್ತೆ. ನಂತರ ನೀವು ಈ ರೆಮಿಡಿ ಮಾಡೋದಕ್ಕೆ ಚೆನ್ನಾಗಿರುವಂಥ ಒಂದು ಚಕ್ಕೆ ತೊಗೊಬೇಕಾಗತ್ತೆ. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಪಿಕ್ಚರಲ್ಲಿ, ಈ ರೀತಿಯಾದ ಒಂದೇ ಒಂದು ಚಕ್ಕೆಯನ್ನು ನೀವು ತೊಗೊಬೇಕಾಗತ್ತೆ. ಅದು ರೋಲ್ ಆಗಿರಬೇಕು, ಆ ಥರದ ಚಕ್ಕೆನ ತೊಗೊಬೇಕಾಗತ್ತೆ.
ಇನ್ನು ಇದಕ್ಕೆ ರೆಡ್ ರಿಬ್ಬನ್ ಬೇಕಾಗತ್ತೆ. ಎಲ್ಲ ಬ್ಯಾಂಗಲ್ ಸ್ಟೋರ್ಗಳಲ್ಲೂ ನಿಮಗೆ ರಿಬ್ಬನ್ ಅಂತಂದರೆ ನಿಮಗೆ ಎಲ್ಲ ಬ್ಯಾಂಗಲ್ ಸ್ಟೋರಲ್ಲೂ ಸಿಗುತ್ತೆ. ರೆಡ್ ರಿಬ್ಬನ್ ಅಂದರೆ ಸ್ವಲ್ಪ ಸಣ್ಣಗಿರೋಂಥದ್ದು, ಚಿಕ್ಕದಾಗಿರುವಂಥ ರಿಬ್ಬನ್ ತೊಗೊಂಡ್ರೆ ಸಾಕು. ಇನ್ನು ಏನು ಮಾಡಬೇಕು ಅನ್ನೋದಾದರೆ ಆ ದಾಲ್ಚಿನ್ನಿಗೆ ನೀವು ರೆಡ್ ರಿಬ್ಬನನ್ನು ಕಟ್ಟಬೇಕಾಗತ್ತೆ. ಸ್ವಲ್ಪ ಜಾಸ್ತಿನೇ ತೊಗೊಂಡು ಕಟ್ಕೊಳ್ಳಿ. ನಂತರ ನೀವು ಆ ದಾಲ್ಚಿನ್ನಿಯನ್ನು ನೀವು ಒಂದು ವೀಳ್ಯದೆಲೆ ಮೇಲೆ ಅಥವಾ ವೀಳ್ಯದೆಲೆ ಇರಲಿಲ್ಲ ಅಂತಂದರೆ ನೀವು ಒಂದು ಪ್ಲೇಟ್ ಮೇಲೆ ಇಟ್ಟು ನೀವು ಕುಂಕುಮಾರ್ಚನೆಯನ್ನು ಮಾಡಬೇಕು. ಕುಂಕುಮಾರ್ಚನೆ ಮಾಡೋ ಟೈಮಲ್ಲಿ ನೀವು ಈ ಮಂತ್ರವನ್ನು ಹೇಳ್ಕೊಬೇಕಾಗತ್ತೆ. ಶ್ರೀಂ ಅನ್ನೋ ಮಂತ್ರವನ್ನು ನೀವು 108 ಸಾರಿ ಹೇಳ್ಕೊಂಡು 108 ಸಾರಿ ನೀವು ಕುಂಕುಮಾರ್ಚನೆಯನ್ನು ಮಾಡಬೇಕು ಆ ದಾಲ್ಚಿನ್ನಿಗೆ. ಹಾಗಾಗಿ ನೀವು ರಿಂಗ್ ಫಿಂಗರು ಮತ್ತು ಹೆಬ್ಬೆರಳಿನ ಮಧ್ಯ ನೀವು ಕುಂಕುಮವನ್ನು ತೊಗೊಬೇಕಾಗತ್ತೆ. ನೀವು ತಗೊಂಡು ಅದನ್ನು ಶ್ರೀಂ ಅಂತ ಹೇಳಿ ನೀವು ದಾಲ್ಚಿನ್ನಿಗೆ ಕುಂಕುಮಾರ್ಚನೆಯನ್ನು ಮಾಡಬೇಕು. ಈ ರೀತಿಯಾಗಿ 108 ಸಾರಿ ಆದಮೇಲೆ ನೀವು ಅದನ್ನು ಅಗರಬತ್ತಿಯಿಂದ ಮತ್ತು ಕರ್ಪೂರದಿಂದ ಆರತಿಯನ್ನು ಮಾಡಿ ನೀವು ಅದಕ್ಕೆ ಹೂವು ಎಲ್ಲ ಇಟ್ಟು ಆರತಿ ಮಾಡಿ ನಂತರ ನೀವು ಅದನ್ನು ಮನೆ ಹೆಬ್ಬಾಗಿಲಿನ ಒಳಗಡೆ ಕಟ್ಟಬೇಕು. ಯಾವುದೇ ಕಾರಣಕ್ಕೂ ಇದನ್ನು ಹೊರಗಡೆ ಕಟ್ಟಕ್ಕೆ ಹೋಗಬಾರ್ದು, ಮನೆ ಒಳಗಡೆ ಕಟ್ಕೊಬೇಕಾಗತ್ತೆ. ಅಂದರೆ ಮೇಯ್ನ್ ಡೋರ್ ಇರುತ್ತಲ್ಲ, ಮೇಯ್ನ್ ಡೋರ್ ಮೇಲೆ ನಾವು ಒಳಗಡೆ ಭಾಗದಲ್ಲಿ ಕಟ್ಟಬೇಕು. ಯಾಕೆಂದರೆ ನಾವು ಈಗ ದೃಷ್ಟಿಗೆ ಅಂದರೆ ಹೊರಗಡೆ ಕಟ್ಟಬೇಕು. ಇದು ಲಕ್ಷ್ಮಿ ಆಕರ್ಷಣೆಗೋಸ್ಕರ, ಅಂದರೆ ನಮಗೆ ದುಡ್ಡು ಬಂದಿದ್ದು ನಿಲ್ಲಬೇಕು, ನಮ್ಮ ಮನೆಗೆ ದುಡ್ಡು ಬರಬೇಕು ಅಂತ ಗೋಸ್ಕರ ನಾವು ಮೇಯ್ನ್ ಡೋರ್ ಮೇಲೆ ಒಂದು ಮೊಳೆ ಇದ್ದರೆ ಮೊಳೆ ಹೊಡೆದು ನಾವು ಈ ದಾಲ್ಚಿನ್ನಿ ಏನು ಅದಕ್ಕೆ ರಿಬ್ಬನ್ ಸ್ವಲ್ಪ ದೊಡ್ಡದಾಗಿ ಕಟ್ಟಿ ಎಂದಿದ್ದು ಆ ದಾಲ್ಚಿನ್ನಿನ ನೀವು ಆ ರಿಬ್ಬನ್ ಸಮೇತವಾಗಿ ನೀವು ಆಗ ಏನು ಮೊಳೆ ಇರುತ್ತಲ್ಲ ಮೊಳೆಗೆ ನೀವು ಅದನ್ನು ಕಟ್ಟಬೇಕಾಗತ್ತೆ. ಈ ರೀತಿಯಾಗಿ ಕಟ್ಟಿ ಪ್ರತಿದಿನ ನೀವು ಮನೆ ದೇವ್ರ ಮನೇಲಿ ಪೂಜೆ ಮಾಡ್ತೀರಲ್ಲ ಅದೇ ಸಮಯದಲ್ಲಿ ನೀವು ದಾಲ್ಚಿನ್ನಿ ಹೋಗಿ ಅಗರಬತ್ತಿ ಮತ್ತು ಕರ್ಪೂರದಿಂದ ಆರತಿ ಮಾಡ್ತಾ ಬನ್ನಿ. ನಿಮ್ಮ ಮನೆಯಲ್ಲಿ ಧನಾಕರ್ಷಣೆ ಅನ್ನೋದು ಹೆಚ್ಚಾಗ್ತಾ ಬರುತ್ತೆ. ಇನ್ನು ಇದನ್ನು ಇನ್ನೇನು ಮಾಡ್ಬೋದು ಅನ್ನೋದಾದರೆ ಇದೇ ರೀತಿಯಾಗಿ ರಿಬ್ಬನ್ ಕಟ್ಟಿ ನೀವು ಪೂಜೆ ಮಾಡಿ ನೀವು ಲಾಕರಲ್ಲಿ ಕೂಡ ಇಟ್ಕೊಬೋದು. ನೀವು ಪ್ರತಿದಿನ ಎಲ್ಲಿ ಲಾಕರಲ್ಲಿ ದುಡ್ಡೆಲ್ಲ ಇಡ್ತೀರಲ್ಲ ಆ ಜಾಗದಲ್ಲಿ ಕೂಡ ಇಟ್ಕೊಬೋದು. ಇನ್ನು ವ್ಯಾಪಾರ ಮಾಡ್ತಾ ಇದ್ದೀರಾ ಅಂದರೆ ನೀವು ವ್ಯಾಪಾರಕ್ಕೋಸ್ಕರನೂ ಚೆನ್ನಾಗಿ ವ್ಯಾಪಾರ ಆಗಬೇಕು, ಧನಾಕರ್ಷಣೆ ಆಗಬೇಕು ಅಂದರೆ ಈ ರೀತಿಯಾಗಿ ದಾಲ್ಚಿನ್ನಿಗೆ ರೆಡ್ ರಿಬ್ಬನ್ ಕಟ್ಟಿ ನೀವು ಕ್ಯಾಶ್ ಬಾಕ್ಸಲ್ಲಿ ಕೂಡ ಇಟ್ಕೊಬೋದು. ಅದೇ ರೀತಿ ವ್ಯಾಪಾರ ಮಾಡೋ ಸ್ಥಳದಲ್ಲೂ ಕೂಡ ನೀವು ರೋಲಿಂಗ್ ಸೆಟ್ಟರ್ ಇರುತ್ತಲ್ಲ ಒಳಭಾಗದಲ್ಲೂ ಕೂಡ ರೆಡ್ ರಿಬ್ಬನ್ ಕಟ್ಟಿ ನೀವು ದಾಲ್ಚಿನ್ನಿನ ಕಟ್ಟೋದ್ರಿಂದ ನಿಮಗೆ ಜನಾಕರ್ಷಣೆ ಆಗುತ್ತೆ, ಧನಾಕರ್ಷಣೆ ಕೂಡ ಆಗುತ್ತೆ. ಇನ್ನು ನಾವು ಮಂಗಳವಾರ, ಶುಕ್ರವಾರ ಹಾಗೆಯೇ ಗುರುವಾರ, ಅಮಾವಾಸ್ಯೆ, ಹುಣ್ಣಿಮೆ ದಿನಗಳಲ್ಲಿ ನೀವು ಈ ದಾಲ್ಚಿನ್ನಿ ಪೌಡರ್ ಇರುತ್ತಲ್ಲ ಆ ಪೌಡರನ್ನು ಬಾಗಿಲಿನ ಮುಂದೆ ಸ್ವಲ್ಪ ಸ್ಪ್ರಿಂಕಲ್ ಮಾಡೋದಾಗಲಿ ಅಥವಾ ಹೊಸ್ಲಿನ ಮೇಲೆ ಲೈನಾಗಿ ನೀವು ಅಡ್ಡ ಲೈನಾಗಿ ನೀವು ಒಂದು 3 ಲೈನ್ ಎಳೆಯೋದಾಗಲಿ ದಾಲ್ಚಿನ್ನಿ ಪೌಡರಿಂದ ಈ ರೀತಿಯಾಗಿ ಮಾಡಿದ್ರೂ ಕೂಡ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರ್ತಾಳೆ. ನಮ್ಮ ಮನೆ ನಮ್ಮ ದುಡ್ಡನ್ನು ಆಕರ್ಷಣೆ ಮಾಡೋ ಶಕ್ತಿ ಈ ದಾಲ್ಚಿನ್ನಿಗಿರುತ್ತೆ. ಹಾಗಾಗಿ ಈ ರೀತಿ ಕೂಡ ಮಾಡ್ಬೋದು. ಇನ್ನು ಸ್ವಲ್ಪ ದಾಲ್ಚಿನ್ನಿ ಪೌಡರನ್ನು ಕೈಯಲ್ಲಿ ಹಾಕ್ಕೊಂಡು ನೀವು ಮೇನ್ ಡೋರ್ ಹೊಸ್ಲಿಂದ ಆಚೆ ಹೋಗಿ ಮನೆ ಒಳಗಡೆ ಊದಬೇಕಾಗತ್ತೆ. ಅದನ್ನು ನೀವು ಊದೋದ್ರಿಂದ ನಮ್ಮ ಕೈಯಲ್ಲಿರುವಂಥ ದಾಲ್ಚಿನ್ನಿ ಪೌಡರು ಮನೆ ಒಳಗಡೆ ಬೀಳುತ್ತೆ. ಈ ರೀತಿಯಾಗಿ ಕೂಡ ಮಾಡಬೇಕು. ಸ್ವಲ್ಪ ಮಾಡಿ, ಜಾಸ್ತಿ ನೀವು ಊದಿ ಅಲ್ಲಿ ಮತ್ತು ಕಾಲಿಗೆಲ್ಲ ಅಂಟೋ ರೀತಿಯಾಗಿ ಮಾಡಬಾರ್ದು. ಸ್ವಲ್ಪ ನೀವು ಊದೋದ್ರಿಂದ ಅದು ನಮ್ಮ ಮನೆ ಒಳಗಡೆ ಬೀಳೋದ್ರಿಂದ ಅದು ಕೂಡ ಲಕ್ಷ್ಮಿಯನ್ನು ಆಕರ್ಷಣೆ ಮಾಡೋ ಶಕ್ತಿ ಕೂಡ ಇರುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಒಂದು ದಾಲ್ಚಿನ್ನಿಂದ ಎಷ್ಟೆಲ್ಲ ನಮಗೆ ಹಣನ ಆಕರ್ಷಣೆ ಮಾಡೋ ಶಕ್ತಿ ಕೂಡ ಇರುತ್ತೆ. ಇದನ್ನು ಒಂದು ಸರಿ ಮಾಡಿದ್ರೆ ಸಾಕಾ? ಇಲ್ಲ, ನೀವು ಪ್ರತಿ ಸರಿನೂ ಈ ರೀತಿಯಾಗಿ ಮಾಡ್ತಾ ಇರಬೇಕು. ಅಮಾವಾಸ್ಯೆ ಅಮಾವಾಸ್ಯೆಗಾಗಲಿ ಅಥವಾ ಹುಣ್ಣಿಮೆಯಿಂದ ಹುಣ್ಣಿಮೆಗೆ. ಈಗ ನೀವು ಹುಣ್ಣಿಮೆ ಕಟ್ಟಿರ್ತೀರ, ನೆಕ್ಸ್ಟು ಹುಣ್ಣಿಮೆ ದಿನ ನೀವು ಅದನ್ನು ತೆಗೆದು ಯಾರು ತುಳಿದೇ ಇರೋಂಥ ಜಾಗದಲ್ಲಿ ಹಾಕಿ ನೀವು ನೆಕ್ಸ್ಟು ಇದೇ ಥರ ಒಂದು ದಾಲ್ಚಿನ್ನಿಯನ್ನು ತೊಗೊಂಡು ರೆಡ್ ರಿಬ್ಬನ್ ಕಟ್ಟಿ ಮತ್ತು ಇದೇ ಥರ ಲಕ್ಷ್ಮೀ ಮಂತ್ರವನ್ನು ಹೇಳಿ ನೀವು ಅದನ್ನು ಮನೆ ಅಂದರೆ ಹೊಸ್ಲಿನ ಮೇಲೆ ಕಟ್ಟಬೇಕಾಗತ್ತೆ. ಈ ರೀತಿಯಾಗಿ ಮಾಡ್ತಾ ಬನ್ನಿ, ಹಣ ಆಕರ್ಷಣೆ ಮಾಡೋದಕ್ಕೆ ಶುರುವಾಗುತ್ತೆ. ನಾವು ದುಡಿದಂಥ ಹಣ ಕ್ರಮೇಣವಾಗಿ ಮನೆಯಲ್ಲಿ ನಿಲ್ಲೋ ಹಾಗಾಗಲಿ ಅಥವಾ ನಿಮ್ಮ ಪರ್ಸಲ್ಲಿ ಸ್ವಲ್ಪನೇ ಉಳಿಯೋದಕ್ಕೆ ಶುರು ಆಗುತ್ತೆ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ. ತುಂಬಾ ಕಡಿಮೆ ರೇಟಿದೆ ಇದು, ತುಂಬ ರೇಟೂ ಇಲ್ಲ. ಅದರಲ್ಲೂ ನಮ್ಮ ಅಡುಗೆ ಮನೆಯಲ್ಲೇ ಸಿಗುವಂಥ ದಾಲ್ಚಿನ್ನಿ ನೋಡಿ ಇಲ್ಲಿ ತೋರಿಸ್ತಾ ಇದೀನ. ಚೆನ್ನಾಗಿರುವಂಥ ದಾಲ್ಚಿನ್ನಿನ ತೊಗೊಬೇಕು ನೀವು. ಅದು ಒಂದು ದಾಲ್ಚಿನ್ನಿ ಬೇರೆ ರೀತಿಯಾಗಿರುತ್ತಲ್ಲ, ಆ ಥರದ್ದೆಲ್ಲ ತೊಗೊಳಕ್ಕೆ ಹೋಗ್ಬಿಡಿ. ಈ ಥರ ರೋಲಾಗಿರುವಂಥ ದಾಲ್ಚಿನ್ನಿನೇ ತೊಗೊಬೇಕಾಗತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ದಾಲ್ಚಿನ್ನಿಯಿಂದ ನಾವು ಲಕ್ಷ್ಮಿಯನ್ನು ಆಕರ್ಷಣೆ ಮಾಡ್ಕೊಳ್ಳೋದು, ಹಣವನ್ನು ಯಾವ ರೀತಿಯಾಗಿ ಆಕರ್ಷಣೆ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವೀಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಇನ್ನೂ ನಾನು ಕೆಲವಾರು ಟಿಪ್ಸ್ಗಳನ್ನು ಕೊಡ್ತಾ ಇರ್ತೀನಿ, ಕೆಲವಾರು ವೀಡಿಯೋಗಳನ್ನು ಹೇಗೆ ರೀತಿಯಾಗಿ ನಾವು ಧನವನ್ನು ಆಕರ್ಷಣೆ ಮಾಡಬೇಕು, ನಾವು ಯಾವ ರೀತಿಯಾಗಿ ಶ್ರೀಮಂತರಾಗಬೇಕು, ನಾವು ಎಲ್ಲರ ರೀತಿಯಲ್ಲಿ ಚೆನ್ನಾಗಿರಬೇಕು ಅಂತ ನಾನು ಇನ್ನೂ ಕೆಲವಾರು ವೀಡಿಯೋಗಳನ್ನು ನಾನು ತೋರಿಸ್ತಾ ಇರ್ತೀನಿ. ಅದನ್ನು ನೋಡಿ ನೀವು ಪ್ರತಿದಿನ ಒಂದಲ್ಲ ಒಂದು ನಾವು ಇದು ಮಾಡಿದ ತಕ್ಷಣ ಇದರಲ್ಲೇ ನಮಗೆ 100% ರಿಸಲ್ಟ್ ಬರುತ್ತಾ ಅಂತ ಅಲ್ಲ ಸ್ನೇಹಿತರೆ. ಪ್ರತಿದಿನ ಒಂದಲ್ಲ ಒಂದು ಮಾಡ್ತಾ ಇದ್ದರೆ ಒಂದಲ್ಲ ಒಂದರಲ್ಲಿ ನಮಗೆ ರಿಸಲ್ಟ್ ಸಿಗುತ್ತೆ. ಹಾಗಾಗಿ ಏನೂ ಮಾಡಲಿಲ್ಲ ಅಂದರೆ ನಾವು ಹೀಗೆ ಇರ್ತೀರಿ. ನಾವು ಈ ಥರದ ಸಣ್ಣ ಪುಟ್ಟ ರೆಮಿಡೀಸು ಇದೆಲ್ಲ ನಮ್ಮ ಕೈಗೆ ಎಟುಕುವಂಥ ರೆಮಿಡೀಸ್ ಅಲ್ವಾ, ಅದು ನಮ್ಮ ಅಡುಗೆ ಮನೆಯಲ್ಲೇ ಸಿಗುತ್ತೆ. ಒಂದೇ ಒಂದು ದಾಲ್ಚಿನ್ನಿ ಇದ್ದರೆ ಸಾಕು, ತುಂಬ ಈಸಿಯಾಗಿ ಮಾಡ್ಕೊಬೋದು. ಯಾರನ್ನೋ ನಾವು ಜ್ಯೋತಿಷ್ಯ ಕೇಳಿ ಅವ್ರು ಇನ್ನೇನೋ ಪೂಜೆ ಹೇಳಿ ಅದಕ್ಕಷ್ಟೆಲ್ಲ ಖರ್ಚು ಮಾಡೋದ್ರ ಬದಲು ಸಣ್ಣ ಪುಟ್ಟ ರೆಮಿಡೀಸ್ ಮಾಡ್ಕೊಳ್ಳೋದ್ರಿಂದ ನಮಗೆ ತುಂಬಾ ಒಳ್ಳೆಯದಾಗತ್ತೆ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ, ಎಲ್ಲರಿಗೂ ಒಳ್ಳೆಯದಾಗಲಿ, ಮಹಾಲಕ್ಷ್ಮಿ ಎಲ್ಲರ ಮನೆಯಲ್ಲಿ ಇರಲಿ, ಧನ ಎಲ್ಲರಿಗೂ ಆಕರ್ಷಣೆ ಆಗಲಿ ಅಂತ ಹೇಳ್ತಾ ನಾನು ವಿಡಿಯೋನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. Thank you.